ಏನೇ ಮೇನು हेलो ನೋ ಜಬ್ ಸ್ಟಡಿ ಸರ್ ಹೌದು ನಾನು ಲಕ್ಷ್ಮಣ ಅಣ್ಣ ಅಂತ ನಾನು ಮಿನ್ಸ್ ಜಮೀರ ಮದ್ದು ಸ್ಪೆಷಲ್ ಆಫೀಸರ್ ಮಾತಾಡ್ತೀನಿ ಸೈಯಾಬ್ರು ಮಾತಾಡಬೇಕಂತೆ ಕೊಷ್ಟೆ ಇಲ್ಲ ಸರ್ ಒಂದು ನಿಮಿಷ ಅದ್ ಕೇಶಕ್ ಸಮನ್ ಬಟಾಯಂಗೇ ಕೇಳಬೇಕು ಅಂತಿದ್ರು ಅದ್ ಬಸದ ಕೊಡ್ಲಾ ಕೊಡಿ ಕುಡಾಕಾ ಮೋಸ ಮೋಸದ ಕಾಪ್ ಕಶರ್ಕಾ ಕಾಪ್ ಜಗದೀಶ್ ರೆಡ್ಡಿ ಸರ್ ನಮಸ್ತೆ ನಮಸ್ತೆ ಸರ್ ಏನಿಲ್ಲ ನಮ್ಮ ಹೈದ್ರಾಬಾದ್ ನಮ್ಮ ಅಕ್ಬರ್ ಬಿಡ್ತಾ ಅಂತ ರಿಲೇಶನ್ ಯಾವ್ದೋ ಒಂದು ದುಡ್ಕೊಡ್ಬೇಕಾಗಿತ್ತು ಯಾರಿಗೂ ಅಕ್ಬರ್ ಪಾಷಾ ಅಂತ ಹೈದ್ರಾಬಾದ್ ಇಂದ ಕರ್ಕೊಂಡ್ ಬಂದಿರಂತ ಏನು ಹೌದು ಸರ್ ಅದೊಂದು ಚೀಟಿಂಗ್ ಕೇಸ್ ಆಗಿದೆ ಸರ್ ಇಲ್ಲಿ ಫೈರ್ ಆಗಿದೆ ಈಗ ಅವ್ರಿಗೆ ನಾವು ಚಾನ್ಸ್ ಕೊಟ್ಟಿವಿ ಸರ್ ಸೆಟಲ್ ಮಾಡ್ಕೊಳ್ಳಿ ಕ್ಲಿಯರ್ ಮಾಡ್ಕೊಳ್ಳಿ ನಾವು ಕೇಸ್ ಕ್ಲೋಸ್ ಮಾಡ್ತೀವಿ ಅಂತ ಅಲ್ಲಿನೂ ಹೈದರಾಬಾದ್ಗೆ ಹೋಗಿ ಅಲ್ಲಿನೂ ಕೊಟ್ವಿ ಇಲ್ಲಿನೂ ಕರೆದು ಹೇಳಿದ್ವಿ ನೀವು ಇಲ್ಲಿ ಕುತ್ಕೊಂಡು ಸೆಟಲ್ ಮಾಡಿದ್ರೆ ನಾನು ಬಿ ರಿಪೋರ್ಟ್ ಹಾಕೊಳ್ತೀನಿ ಬಟ್ ಅವ್ರೇನು ಈಗೋ ಪ್ರಶ್ನೆ ಅವ್ರಿಗೂ ಇವ್ರಿಗೂ ಅವರು ಕಳ್ಸಿರೋದು ನಿಜಾನೇ ತಗೊಂಡಿರೋದು ಡಿನೇ ಮಾಡೋದಕ್ಕೆ ಅಷ್ಟು ದುಡ್ಡು ಇಲ್ಲ ನನ್ನ ಮುಂದೆ ಹೇಳಿದ್ರೆ ಮಾಡ್ತಾ ಇದ್ದೆ ಸರ್ ಸುಮಾರು ಅಲ್ಲೂ ಹೈದರಾಬಾದ್ ಸೈಬರ್ಬಾದಲ್ಲಿ ಬರ್ಲಿ ಸರ್ ನಾನು ಕ್ಲಿಯರ್ ಮಾಡ್ಕೊಡ್ತೀನಿ